ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಆಗಸ್ಟ್ 27. ಮೈಸೂರಿನ ತ್ಯಾಗರಾಜ ರಸ್ತೆಯಲ್ಲಿರುವ ಶ್ರೀ ವೇಣುಗೋಪಾಲಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಅರಸು ಮಹಿಳಾ ಜಾಗೃತಿ ಸಭಾ ಟ್ರಸ್ಟ್ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಶ್ರೀಕೃಷ್ಣ ಮತ್ತು ರಾಧೆಯರ ವೇಷಭೂಷಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಂಧ್ಯಾ ಸುರಕ್ಷಾ ಟ್ರಸ್ಟ್ನ ಅಧ್ಯಕ್ಷರಾದ ಬಿಆರ್ ನಟರಾಜ್ ಜೋಯಿಸ್, ಕೆಯುಎಂಸಿ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀಧರ್ ರಾಜ ಅರಸ್, ಎಂಜಿಆರ್ ಅರಸ್, ವಕೀಲರಾದ ಶ್ರೀಮತಿ ದೇವಕಿ ಅರಸ್, ಸರಸ್ವತಿ ಭಾರತೀಯ ಸಂಸ್ಥಾನ ಕೇಂದ್ರದ ಸಂಸ್ಥಾಪಕರಾದ ಜಿ ಪುನೀತ್, ಅರಸು ಮಹಿಳಾ ಜಾಗೃತಿ ಸಭಾ ಟ್ರಸ್ಟ್ನ ಇಂದುಕಲಾ ಅರಸ್ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜನನಕ್ಕೆ ಕಾರಣ ಏನು ಅಂತ ನಾವು ತಿಳ್ಕೋಬೇಕಾದದ್ದು ಇಂದಿನ ಸಂದರ್ಭದ ಒಂದು ವಿಷಯವಾಗಿದೆ. ಹಿಂದೆ ಭೂಲೋಕದಲ್ಲಿ ಬಹಳಷ್ಟು ಅಸುರರು ಅಂದರೆ ರಾಕ್ಷಸರು ಬಹಳ ತಾಪತ್ರಯನ್ನ ಮಾಡ್ತಾ ಇರ್ತಾರೆ. ಆಗ ಸ್ವತಃ ಭೂಮಾತೆಗೆ ಬಹಳ ಕಷ್ಟ ಆಗ್ತದೆ, ನೋವಾಗ್ತದೆ. ಈ ರಾಕ್ಷಸರನ್ನೆಲ್ಲ ಸಂಹಾರವನ್ನ ಮಾಡಬೇಕು, ಇದಕ್ಕೆ ಏನ್ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಆ ಭೂಮಾತೆ ಕಾಮಧೇನುವಾಗಿ ಅಂದ್ರೆ ಹಸುವಿನ ರೂಪವನ್ನು ತೆಗೆದುಕೊಂಡು ಹೋಗಿ ಬ್ರಹ್ಮನ ಹತ್ರ ಕೇಳ್ತಾಳೆ, ನೋಡಪ್ಪ ಬ್ರಹ್ಮ, ನೀನು ಈ ಜಗತ್ತಿನ ಸೃಷ್ಟಿಕರ್ತ, ಆದರೆ ಇವತ್ತಿನ ದಿನ ಈ ಭೂಲೋಕದಲ್ಲಿ ಏನು ರಾಕ್ಷಸರ ಹಾವಳಿಯಿಂದ ಯಜ್ಞಯಾಗಾದಿಗಳನ್ನ ಮಾಡೋದಕ್ಕೆ, ವೈದಿಕ ಕರ್ಮಗಳನ್ನ ಮಾಡೋದಕ್ಕೆ, ಧರ್ಮದಲ್ಲಿ ನಡೆಯೋದಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ದಯಮಾಡಿ ಇದಕ್ಕೊಂದು ಪರಿಹಾರವನ್ನ ಕೊಡಬೇಕು ಅಂತ ಆ ಕಾಮಧೇನು ಸ್ವರೂಪಿಯಾದಂತಹ ಭೂದೇವಿ ಬ್ರಹ್ಮನಲ್ಲಿ ಕೇಳ್ತಾಳೆ. ಆಗ ಬ್ರಹ್ಮ ಹೇಳ್ತಾನೆ, ಇದಕ್ಕೆ ಪರಿಹಾರವನ್ನ ಕೊಡುವುದಕ್ಕೆ ಸಾಧ್ಯವಾಗಿರುವುದು ಶ್ರೀಮನ್ ವಿಷ್ಣುವಿನಿಂದ ಮಾತ್ರ ಅಂತ ಹೇಳಿ ಆ ಬ್ರಹ್ಮ ಕ್ಷೀರಸಾಗರ ಅಂದ್ರೆ ನಮ್ಮ ವಿಷ್ಣು ಪುರಾಣದಲ್ಲಿ 7 ಸಾಗರಗಳನ್ನ ಉಲ್ಲೇಖ ಮಾಡಿದ್ದಾರೆ. ಕ್ಷೀರಸಾಗರ, ಲವಣಸಾಗರ, ಈ ರೀತಿ ಆ ಕ್ಷೀರಸಾಗರದಲ್ಲಿ ವಿಷ್ಣು ಇರ್ತಾನೆ. ಶೇಷಶಯನನಾಗಿ ಆದಿಶೇಷನ ಮೇಲೆ ಆ ವಿಷ್ಣು ಮಲಗಿರ್ತಾನೆ. ಆ ಬ್ರಹ್ಮ ಹೋಗಿ ಆ ವಿಷ್ಣುವನ್ನ ಸಂದರ್ಶನವನ್ನು ಮಾಡಿ ಆ ಭೂದೇವಿಯ ಕೋರಿಕೆಯನ್ನ ಹೇಳ್ತಾನೆ. ಆಗ ವಿಷ್ಣು ಹೇಳ್ತಾನೆ, ನಾನು ಯದುಕುಲದಲ್ಲಿ ಜನ್ಮವನ್ನ ತಾಳಿ ಈ ಒಂದು ರಾಕ್ಷಸರ ಸಂಹಾರವನ್ನ ಮಾಡ್ತೀನಿ ಅಂತ ಹೇಳಿ ಒಂದು ತನ್ನ ಮಾತನ್ನ ಕೊಡ್ತಾನೆ. ತನ್ನ ಮಾತನ್ನ ಕೊಟ್ಟ ತಕ್ಷಣ ಆ ಬ್ರಹ್ಮ ಆ ದೇವಕುಲಗಳಿಗೆ ಎಲ್ಲೆಲ್ಲಿ ಯದುಕುಲದಲ್ಲಿ ಜನ್ಮವನ್ನ ಯಾವ ಯಾವ ಅವತಾರಗಳಲ್ಲಿ ತೆಗೆದುಕೊಳ್ಳಬೇಕಂತ ಹೇಳಿ ನಿರ್ದೇಶನವನ್ನ ಕೊಡ್ತಾನೆ. ಆ ಕೃಷ್ಣನ ಅವತಾರಕ್ಕೆ ಮುಂಚೆಯೇ ಆ ದೇವತೆಗಳು, ಆ ದೇವತಾ ಪರಿವಾರಗಳು ಯದುಕುಲದಲ್ಲಿ ಜನನವನ್ನ ತಗೋತಾರೆ. ಯದುಕುಲದಲ್ಲಿ ಜನವನ್ನ ತಗೋತಾರೆ. ಆ ತೆಗೆದುಕೊಂಡ ಸಂದರ್ಭದಲ್ಲಿಯೇ ಸಹ ಈ ವಸುದೇವ ಏನಿರ್ತಾನೆ, ಈತ ಯದುಕುಲದವನು, ಇವನ ತಂದೆ ಶೂರಸೇನನಾಗಿರ್ತಾನೆ, ಅವನ ಮಗ ವಾಸುದೇವ. ವಸುದೇವನನ್ನ ಭೋಜವಂಶದ ದೇವಕಿಯ ಜೊತೆ ವಿವಾಹವನ್ನ ನಡೀತಾ ಇರುತ್ತೆ. ಆ ವಿವಾಹವನ್ನ ನಡೆದು ಆ ದೇವಕಿಯು ತನ್ನ ತಂದೆಯ ಮನೆಯಿಂದ ಬರಬೇಕಾದ್ರೆ ಅಂದಿನ ಕಾಲದಲ್ಲಿ ನೇರವಾಗಿ ಪತಿಯ ಮನೆಗೆ ಹೋಗ್ತಾ ಇರಲಿಲ್ಲ, ತನ್ನ ಅಣ್ಣನ ಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ದಿನ ವಾಸವನ್ನು ಇದ್ದು ಅಲ್ಲಿಂದ ಮುಂದಕ್ಕೆ ಪ್ರಯಾಣವನ್ನು ಮಾಡ್ತಾ ಇರ್ತಾರೆ. ಯಾವ ಒಂದು ವಿಜೃಂಭಣೆಯಿಂದ ದೇವಕಿಯ ವಿವಾಹವನ್ನ ಭೋಜನ ವಂಶಸ್ಥರು ಮಾಡಿ ಕಳಿಸಿರ್ತಾರೆ. ಅವನ ಹಿಂದೆ ಅಶ್ವಗಳು, ಸೈನ್ಯಗಳು, ವಜ್ರ ವೈಡೂರ್ಯಗಳೆಲ್ಲ ಕೊಟ್ಟು ಕಳಿಸಿರ್ತಾರೆ. ಕಂಸ ಅದೇ ದೇವಕಿಯ ಅಣ್ಣ, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳುಗಳಾಗಿರ್ತಾರೆ. ಅವನು ಆ ಕಂಸನನ್ನ, ದೇವಕಿ ಮತ್ತು ವಸುದೇವರನ್ನ ತನ್ನ ಮನೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಒಂದು ಅಶರೀರವಾದ ವಾಣಿ ಆ ಕಂಸನನ್ನ ಕೇಳ್ತದೆ. ಯಾವ ಒಂದು ದೇವಕಿಯ ಮಗನಿಂದ ನಿನಗೆ ಜೀವಕಂಟಕವಿದೆ ಅಥವಾ ನಿನ್ನ ಮೃತ್ಯುವಾಗ್ತದೆ ಅಂತ ಹೇಳಿ ಆ ಒಂದು ಅಶರೀರ ವಾಣಿಯು ಕಂಸನಿಗೆ ಕೇಳ್ತದೆ. ತಕ್ಷಣ ತನ್ನ ಅತ್ಯಂತ ಪ್ರೀತಿಯಿಂದ ತಂಗಿಯನ್ನ ಕರೆದುಕೊಂಡು ಹೋಗ್ತಿದ್ದಂತಹ ಕಂಸ ತಕ್ಷಣ ಬದಲಾಗ್ತಾನೆ. ತಕ್ಷಣ ತನ್ನ ರಾಕ್ಷಸಿ ರೂಪವನ್ನು ತೋರಿಸ್ತಾನೆ. ಆ ಒಂದು ಮೆರವಣಿಗೆಯಲ್ಲೇ ದೇವಕಿಯನ್ನ ಕೊಲ್ಲೋದಕ್ಕೆ ಹೋಗ್ತಾನೆ. ಆಗ ವಸುದೇವ ಬುದ್ಧಿಯನ್ನು ಉಪಯೋಗಿಸ್ತಾನೆ. ಏನಂತ, ಈ ಕ್ಷಣದಲ್ಲಿ ನಾನು ದುಡುಕಿದರೆ ದೇವಕಿಯ ಹತ್ಯೆಯೇ ಆಗುತ್ತದೆ, ಆದರೆ ಈ ಕ್ಷಣದಲ್ಲಿ ನಾನು ದೇವಕಿಯನ್ನು ಉಳಿಸಿಕೊಂಡರೆ ನಾನು ಮುಂದೆ ಏನನ್ನಾದರೂ ಧರ್ಮ ಸಂಸ್ಥಾಪನೆಗಾಗಿ ಮಾಡಬಹುದು, ಇವನ ರಾಕ್ಷಸ ಗುಣವನ್ನ ಗೆಲ್ಲಬಹುದು ಅಂತ ಹೇಳಿ ಸಮಯ ಪ್ರಜ್ಞೆಯನ್ನ ವಸುದೇವ ಬಳಸಿ ಆತ ಆ ಕ್ಷಣದಲ್ಲಿ ಕಂಸನಿಗೆ ಶರಣಾಗ್ತಾನೆ. ಶರಣಾಗಿ ಅವರಿಬ್ಬರು ಕಂಸನ ಅರಮನೆಗೆ ಹೋಗ್ತಾರೆ. ಕಂಸನ ಅರಮನೆಗೆ ಹೋಗಿ ಅಲ್ಲಿ ಜೈಲಿನಲ್ಲಿ ಇರ್ತಾರೆ. ಆ ಜೈಲಿನಲ್ಲಿ ಇದ್ದಾಗ ಪ್ರಥಮವಾಗಿ ಒಂದು ವರ್ಷದ ಒಳಗೆ ಆ ದೇವಕಿ ಮತ್ತು ವಸುದೇವರಿಗೆ ಒಂದು ಮಗುವಾಗ್ತದೆ. ಕಂಸನಿಗೆ ಜ್ಞಾಪಕ ಬರ್ತದೆ, ನನಗೆ ಈ ಒಂದು 8ನೇ ಮಗುವಿನಿಂದ ಹಾನಿ. ಆದ್ರೆ ವಸುದೇವ ಆ ಮಗುವನ್ನ ಕರೆದುಕೊಂಡು ಹೋಗಿ ಆ ಕಂಸನಿಗೆ ತೋರಿಸ್ತಾನೆ, ನನಗೊಂದು ಮಗುವಾಗಿದೆ, ಗಂಡು ಮಗುವಾಗಿದೆ ನೋಡು ಅಂತ ಹೇಳಿ. ಎಷ್ಟೇ ದುಷ್ಟನಾದ ರಾಕ್ಷಸ ಗುಣಿವರ್ತಕ್ಕಂತಹ ಕಂಸನಿಗೂ ಸಹ ಆ ಕ್ಷಣದಲ್ಲಿ ತಂಗಿಯ ಮಗುವಿನ ಮೇಲೆ ಅನುಕಂಪ ಬರ್ತದೆ. ಅನುಕಂಪ ಬಂದು ಆಯ್ತು ಈ ಮಗುವನ್ನ ಬಿಟ್ಬಿಡೋಣ ಅಂತ ಅನ್ಕೋತಾನೆ. ಆದ್ರೆ ಆ ಕ್ಷಣಕ್ಕೆ ನಾರದ ಬರ್ತಾನೆ. ಧರ್ಮ ಸಂಸ್ಥಾಪನೆಗಾಗಿ ಎಷ್ಟು ಕೆಲಸಗಳನ್ನ ಮಾಡ್ತಾರೆ ಅಂತ ಹೇಳಿದ್ರೆ ನಾರದ ಬಂದು ಕಂಸನಿಗೆ ಪ್ರಚೋದನೆಯನ್ನ ಮಾಡ್ತಾನೆ. ಯಾರನ್ನ ಬಿಡ್ತಾ ಇದ್ದೀನಿ ನೀನು, ಯಾರ ಮಗುವಿನಿಂದ ನಿನಗೆ ಮೃತ್ಯುವಿದೆಯೋ ಅವರ ಮಗುವನ್ನ ಬಿಡ್ತಾ ಇದೀಯ ನೀನು ಅಂತ ಹೇಳಿ ಆ ಒಂದು ಕಂಸನಿಗೆ ನಾರದರು ಮನ ಪರಿವರ್ತನೆ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ನಾರದರಿಗೆ ಕೃಷ್ಣ ಆದಷ್ಟು ಬೇಗ ಬರಬೇಕಾಗಿತ್ತು. ಆ ಕಾರಣಕ್ಕೋಸ್ಕರ ಕಂಸನನ್ನ ಪ್ರಚೋದನೆಯನ್ನ ಮಾಡ್ತಾರೆ. ಕಂಸನನ್ನ ಪ್ರಚೋದನೆಯನ್ನ ಮಾಡಿ ಆ ಕಂಸನ ಮಗುವನ್ನ, ಕಂಸ ಆ ಮೊದಲನೇ ಮಗುವನ್ನ ಸಾಯಿಸ್ತಾನೆ. ಆ ರೀತಿ ಪ್ರತಿ ಆ ಒಂದು ವರ್ಷಕ್ಕೊಂದು ಒಂದು ಮಗುವಂತೆ ಅವರಿಗೆ 7 ಮಕ್ಕಳುಗಳಾಗ್ತವೆ. ಹಾಗೂ ಮತ್ತೊಂದು ಒಂದು ಗರ್ಭವತಿ ಆದಾಗ ದೇವಕಿ ಆ ಗರ್ಭವನ್ನ ರೋಹಿಣಿಗೆ ಆ ಒಂದು ಮಾಯಾವಿದ್ಯೆಯಲ್ಲಿ ವರ್ಗಾವಣೆಯನ್ನ ಮಾಡ್ತಾರೆ. ನೋಡಿ, ಇವತ್ತು ನಾವು ವಿಜ್ಞಾನದಲ್ಲಿ ಟ್ರಾನ್ಸ್ಪ್ಲಾಂಟೇಶನ್ ಬಗ್ಗೆ ಮಾತಾಡ್ತೀವಿ. ನಮ್ಮ ಪುರಾಣಗಳಲ್ಲಿ ಇದೆಲ್ಲ ಉಲ್ಲೇಖ ಆ ಕಾಲದಲ್ಲೇ ಇತ್ತು. ಅಂದ್ರೆ ದೇವಕಿಯ ಗರ್ಭದಿಂದ ರೋಹಿಣಿಯ ಗರ್ಭಕ್ಕೆ ಆ ಒಂದು ಗರ್ಭ ಬೀಜವನ್ನ ತೆಗೆದುಕೊಂಡು ಹಾಕಿದಾಗ ಅಲ್ಲೊಂದು ಹೆಣ್ಣಿನ ಜನನವಾಗ್ತದೆ. ನಂತರ ಹುಟ್ಟುವುದೇ ಕೃಷ್ಣ ಪರಮಾತ್ಮ. ಕೃಷ್ಣ ಹುಟ್ಟಿದಾಗ ಅವನು ಹೇಗೆ ಇಲ್ಲಿ ನಮ್ಮ ಮಕ್ಕಳು ಕೃಷ್ಣನ ಮಕ್ಕಳು ಅಲಂಕಾರಭೂತರಾಗಿದ್ದಾರೋ ಹಾಗೆಯೇ ಚತುರ್ಭುಜಗಳಿಂದ ಆತ ಅಲಂಕೃತನಾಗಿ ಹುಟ್ಟಿದ್ದಾನೆ ಅಂತ ಪುರಾಣಗಳಲ್ಲಿ ಹೇಳ್ತವೆ. ವಸುದೇವನಿಗೂ ಮತ್ತು ದೇವಕಿಗೂ ಆ ಕೃಷ್ಣ ಸಂಪೂರ್ಣವಾದ ಅವನ ರೂಪವನ್ನು ತೋರಿಸಿರ್ತಾರೆ. ಆದರೆ ವಸುದೇವನಿಗೆ ಗೊತ್ತಿರ್ತದೆ, ಈ ಕೃಷ್ಣ ಜನನವಾಗಿದೆ ಅಂತ ಗೊತ್ತಾದ್ರೆ ಕಂಸ ಇವನನ್ನ ಕೊಲ್ತಾನೆ ಅಂತ. ಆದ್ರೆ ವಸುದೇವನಿಗೂ ಗೊತ್ತು, ಆ ದುಷ್ಟನ ಸಂಹಾರಕ್ಕೋಸ್ಕರನೇ ಭಗವಂತನೇ ನನ್ನಲ್ಲಿ ಅವತರಿಸಿದ್ದಾನೆ ಅಂತ. ಆಗ ಕೃಷ್ಣ ಕೇಳ್ಕೊತಾನೆ, ನೀನು ಈ ಅವತಾರದಲ್ಲಿ ದಯವಿಟ್ಟು ನಮಗೆ ರೂಪದರ್ಶನವನ್ನ ಮಾಡಬೇಡ, ಸ್ವಾಭಾವಿಕ ರೂಪಕ್ಕೆ ಬಾ ಅಂತ ಹೇಳಿ ಆ ಕೃಷ್ಣನನ್ನ ಬೇಡ್ಕೊಂಡು ಆ ಕೃಷ್ಣನ ರೂಪ ಮಾಮೂಲಿ ವ್ಯಕ್ತಿಯ ರೂಪದಲ್ಲಿ ಆ ಕೃಷ್ಣ ತನ್ನ ರೂಪವನ್ನ ತೋರಿಸ್ತಾನೆ. ನಂತರ ಕೃಷ್ಣ ಲೀಲೆಗಳು ತಮ್ಮೆಲ್ಲರಿಗೂ ಗೊತ್ತು.
ದೇವಸ್ಥಾನದಲ್ಲಿ ಇವತ್ತು ಈ ಒಂದು ಪವಿತ್ರವಾದ ಕಾರ್ಯ ನಡೀತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಚೇತನ ಚೈತನ್ಯರು ಶ್ರೀಧರರಾಜ.
ಒಂದು ಸಂತೋಷ ಅಂದರೆ ಈ ಇಂದುಕಲಾ ಅರಸು ಅಪ್ಪ ಅವ್ರ ಹೆಸರು ಹೆಚ್ಚಿಗೆ ಹೇಳಿಲ್ಲ ಯಾರೂ, ಯಾಕೆಂದರೆ ಅವರೇ ಮುಖ್ಯ ಕಾರಣರು, ಅವರೇ ಈ ಒಂದು ಇನಿಷಿಯೇಟಿವ್ ತಗೊಂಡು ಈ ಒಂದು ಸ್ಪರ್ಧೆಯನ್ನು ನಡೆಸ್ತಾ ಇರೋರು. ಅರಸು ಮಹಿಳಾ ಜಾಗೃತಿ ಸಭಾ ಟ್ರಸ್ಟ್ ಭಾಳ ಆ್ಯಕ್ಟಿವ್ ಆಗಿ ಅವರು ಜಮುನಾ ಅರಸು, ಇನ್ನೂ ಯಾರಿದ್ದಾರ, ಇವರಿದ್ದಾರ, ವಿಜಯ ಇದ್ದಾರಾ, ಇಲ್ಲ ಇದ್ದಾರಾ, ಅವರೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಇಲ್ಲ ಇಲ್ಲ.
ಪುಟ್ಟ ಪುಟ್ಟ ಮಕ್ಕಳುಗಳೆಲ್ಲ ಇವತ್ತು ತಮ್ಮ ತಮ್ಮ ಇವತ್ತಿನ ಕಾಲಕ್ಕೆ ತಕ್ಕನಾಗಿ ವೇಷಭೂಷಣ ಹಾಕ್ಕೊಂಡು ಏನೋ ಒಂದು ಸಂತೋಷದಲ್ಲಿ ಮುಂದೆ ಪ್ರಪಂಚ ಹೀಗೆ ಇರುತ್ತೆ, ಭಾಳ ಖುಷಿಯಾಗಿರ್ಬೋದು, ನಾವು ಸಮಾಜ ಸಂತೋಷವಾಗಿರುತ್ತೆ ಅಂತ ಆ ಮಕ್ಕಳುಗಳು ಖುಷಿಯಾಗಿ ಬಂದಿದ್ದಾರೆ. ಹಾಳಾದವ್ರು ಅದಕ್ಕೆ ನಾವು ಬಿಡಬೇಕಲ್ಲ, ನಾವು ಪ್ರತಿಯೊಂದನ್ನು ಕಿತ್ಕೊಳ್ತಾ ಇದ್ದೀವಿ ಅವರಿಂದ ಆ ಮುಂದಿನ ಮಕ್ಕಳ ಭವಿಷ್ಯವನ್ನು. ಅವನು ಹೇಳ್ತಾನೆ, ವಸುದೇವ ಸುತಂದೇವಂ ಕಂಸ ಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣ ಮುಂದೆ ಜಗದ್ಗುರು. ಆ ದೇವಕಿಗೆ ಆ ಚಾಣೂರ ಅನ್ನೋನೋ ರಾಕ್ಷಸನ್ನ ಮರ್ದನ ಮಾಡಿದಾಗ, ಅವನು ಸಾಯಿಸಿದಾಗ ಬಹಳ ತಾಯಿಗೆ ಸಂತೋಷವಾಯ್ತಂತೆ. ಯಾಕೆಂದರೆ ಸಮಾಜ ಕಂಟಕ, ದೇಶದ ಕಂಟಕ, ಇಂಥ ಕಂಟಕನ್ನ ನೀನು ಸಂಹಾರ ಮಾಡಿದೆಯಲ್ಲ, ನನಗೆ ಬಹಳ ಸಂತೋಷ ಆಗ್ತಿದೆ ಅಂತ ಆ ದೇವಕಿ ತನ್ನ ಮಗಂಗೆ ಸಂತೋಷ ಪಟ್ಲಂತೆ ಮಗನ ಮೇಲೆ. ಇವತ್ತು ನಾವು ಯಾರ ಮೇಲೆ ಪಡ್ಲಿ? ಪಕ್ಕ ಪಕ್ಕದಲ್ಲೆಲ್ಲ ರಾಕ್ಷಸರಿದ್ದಾರೆ, ಎದುರುಗಡೆ ರಾಕ್ಷಸರು, ಪಕ್ಕದಲ್ಲಿ ರಾಕ್ಷಸರು, ಸಮಾಜ ಹಾಳು ಮಾಡೋರು, ಸಮಾಜ ಕಿತ್ಕೊಂಡು ತಿನ್ನೋರು. ಆ ಸಮಾಜದ ಮಕ್ಕಳಿಗೆ, ಮುಂದೆ ಬರ್ತಕ್ಕಂಥ ಮಕ್ಕಳಿಗೆ ನಾವೇನು ಹೇಳಬೇಕು, ಅವನು ಭಾಷಣ ಮಾಡ್ತೀಯಾನೆ ಕೇಳ್ಕೊಳಪ್ಪ ಅಂತ ಕರ್ಕೊಂಡು ಹೋಗೋದೇ ಕಷ್ಟ. ನಾನು 94ನೇ ಇಸ್ವಿ 84ರಿಂದ ಆ ಬೆಂಗಳೂರು ನ್ಯಾಷನಲ್ ಕಾಲೇಜು ಕಾರ್ಯಕ್ರಮ ಇದೆ ಅಂದಾಗ ಜನಗಳು ತಾವು ತಾವಾಗೇ ಹೊರಡೋರು. ಆ ಪುಣ್ಯಾತ್ಮರು ಯಾರೋ ಬರ್ತಾರಂತೆ, ಅವರೊಂದೆರಡು ಮಾತಾಡ್ತಾರಂತೆ, ಕೇಳಬೇಕು ಅಂತ ಆ ಮಕ್ಕಳುಗಳನ್ನ ಕರ್ಕೊಂಡು, ಕೊಳ್ಗಳ ಮಕ್ಕಳನ್ನ ಕರ್ಕೊಂಡು ನ್ಯಾಷನಲ್ ಕಾಲೇಜಿಗೆ ಬರೋರು ಜನಗಳು. ಖುಷಿ ಆಗೋದು ಅವತ್ತು ಆ ಕಾರ್ಯಕ್ರಮ ನಡೆದಾಗ. ಆ ಜನಗಳು ಬರ್ತಿದ್ದು, ಮನೆಯಿಂದ ಆಚೆಗೆ ಬರ್ತಿದ್ದಾಗ ಆ ಭಾಷಣಗಳಿಗೆ ಕೇಳಕ್ಕೆ. ಇವತ್ತೆಂಥದ್ದಾಗಿದೆ ಪರಿಸ್ಥಿತಿ. ಆ ಭಾಷಣದಲ್ಲಿ ಹೇಳ್ತಿದ್ದಾರೆ, ನೀನು ತಾನು, ಇವನು ನೋಡಿ ಅವನು ನೋಡಿ, ಅವನೇನೂ ಇಲ್ಲ ಇವನೇನೂ ಇಲ್ಲ ಅಂತ. ಏಕವಚನದಲ್ಲಿ ನಿಂದನೆ. ಅವನ ವಿದ್ಯೆ ಏನು, ಅವನ ಅರ್ಹತೆ ಏನು, ಅವನ ಜವಾಬ್ದಾರಿ ಏನು, ಅವನಿದೇನು. ಹೀಗೆ ಇವತ್ತು ಈ ಮಕ್ಕಳಿಗೆ ನಾವು ಏನು ಭವಿಷ್ಯ ಕೊಡ್ತಿದ್ದೀವಿ ಅನ್ನೋದು ತಂದೆ ತಾಯಂದರು ಯೋಚನೆ ಮಾಡಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.